ನಮ್ಮ ತಂದೆ ತಾಯಿ ನಮ್ಗಿನ್ನ ಕಮ್ಮಿ ದುಡಿದ್ರು ನಮ್ಗಿನ್ನ ಚೆನ್ನಾಗಿ ಬದುಕ್ತಾ ಇದ್ರು. ಈ ತರ ಹೇಳಿ ನಾನು ರೀಸೆಂಟ್ ಆಗಿ ಒಂದು ರೀಲ್ ಮಾಡಿದ್ದೆ. ಅದ್ರಲ್ಲಿ ತುಂಬಾ ಜನ ಕಾಮೆಂಟ್ ಮಾಡಿದ್ದಾರೆ, ಈಗಿನ ಕಾಲದಲ್ಲಿ ಜಾಸ್ತಿ ಕೈಯಲ್ಲಿ ದುಡ್ಡು ಉಳಿತಿಲ್ಲದ ಕಾರಣ ಇನ್ಫ್ಲೇಷನ್ ಅಂತ. ಬಟ್ ಡೇಟಾ ನಮಗೆ ಬೇರೆನೇ ಹೇಳುತ್ತೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ತೊಂಬತ್ತೈದು, ತೊಂಬತ್ತಾರಲ್ಲಿ ನಮ್ಮ ದೇಶದ ಇನ್ಫ್ಲೇಷನ್ ಹತ್ತು ಪರ್ಸೆಂಟ್ಗಿನ್ನ ಜಾಸ್ತಿ ಇತ್ತು. ಈಗ ಅದು ನಾಲ್ಕು ಪರ್ಸೆಂಟ್ ಇದೆ. ಅಂದ್ರೆ ಆಗಿನ ಟೈಮಲ್ಲಿ ಒಂದು ಲೀಟ್ರ್ ಹಾಲು ಈ ವರ್ಷ ಏನಾದರೂ ನೂರು ರೂಪಾಯಿ ಇದ್ರೆ ಮುಂದಿನ ವರ್ಷ ಅದು ಆಟೋಮೆಟಿಕ್ಲಿ ನೂರ ಹತ್ತಾಗ್ತಿತ್ತು. ಅದ್ರ ಮುಂದಿನ ವರ್ಷ ನೂರ ಇಪ್ಪತ್ತೆರಡು, ನೂರ ಇಪ್ಪತ್ಮೂರು ಈ ತರ ಆಗ್ತಿತ್ತು. ಈಗ ಅದು ಕೇವಲ ನಾಲ್ಕು ಪರ್ಸೆಂಟ್ ಅಷ್ಟೇ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದ್ರೆ ಇದಕ್ಕೆ ಕಾರಣ ಇನ್ಫ್ಲೇಷನ್ ಅಲ್ಲ, ನಮ್ಮ ಜೀವನದ ಶೈಲಿ. ಅಂದ್ರೆ ನಾವು ದಿವಸದಿಂದ ದಿವಸಕ್ಕೆ ನಮ್ಮ ಲೈಫ್ನ ಅಪ್ಗ್ರೇಡ್ ಮಾಡ್ಕೊಳಕ್ ಹೋಗಿ ನಾವು ಈ ಟ್ರ್ಯಾಪಲ್ಲಿ ಸಿಗಾಕೊಂತಿದೀವಿ. ಅಂದ್ರೆ ನಮಗೆ ತಿಂಗಳ ಒಂದ್ ಲಕ್ಷ ಸಂಬಳ ಬಂದ್ರು ಒಂದ್ ರೂಪಾಯಿನೂ ಉಳ್ಸಕ್ಕಾಗ್ತಿಲ್ಲ. ಯಾಕಂದ್ರೆ ನಮ್ಮ ಖರ್ಚು ತುಂಬಾ ಜಾಸ್ತಿ ಇದೆ. ನಾವು ನಮ್ಮ ತಂದೆ ತಾಯಿಗಳ ತರ ನಾವು ಬಜೆಟ್ ಮಾಡ್ಕೊಂತಾ ಇಲ್ಲ. ಇದು ಹಿಂಗೆ ಕಂಟಿನ್ಯೂ ಆದ್ರೆ ಅಟ್ಲೀಸ್ಟ್ ನಾವು ಈಗ ದುಡ್ದಿರೋ ದುಡ್ಡನ್ನ ಉಳ್ಸಕ್ಕಾಗ್ತಿಲ್ಲ, ಮುಂದಿನ ಜನ್ರೇಷನ್ ಅವರು ಜೀವನ ಮಾಡೋಕ್ಕೋಸ್ಕರ ಸಂಬಳದ ಜೊತೆ ಸಾಲ ಕೂಡ ಮಾಡ್ಬೇಕಾಗತ್ತೆ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಕೆಳಗಡೆ ಕಾಮೆಂಟ್ ಮಾಡಿ.